ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು. ಜೀವನದಲ್ಲಿ ಕಷ್ಟ, ಬರೀ ಕಷ್ಟಗಳೇ ಬರ್ತೀವಲ್ಲ, ಸುಖದ ಜೀವನಗಳು ಯಾವಾಗ ಬರ್ತವೋ ಆ ದೇವರಿಗೆ ಗೊತ್ತು.
ಬಡತನ ನಮ್ಮ ಬೆನ್ನು ಹತ್ತಿದೆ, ಅದು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ.
ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಎಂದು ಬೇಡ್ಕೊಂಡು ದೇವರ ಹತ್ತಿರ ಬೇಡಿಕೊಂಡೆಯೋ ಹೇಗೆ?
ಅಂದಿದ್ದು ನಿಜ, ಆದರೆ
ನಂದು.
ಅಮ್ಮ, ಅಮ್ಮ, ಹಸಿವಾಗ್ತಿದೆ.
ಹಸಿವು ಅದನ್ನಾದ್ರೂ ಕೊಡು ಅಮ್ಮ.
ನೋಡಿದ್ರಾ, ಮಕ್ಕಳೆಲ್ಲ ಹಸಿವಿನಿಂದ ಕಂಗಾಲಾಗಿವೆ. ಪಾಂಡಿತ್ಯವುಳ್ಳ ನನ್ನ ಗಂಡ ದುಡಿದು ತರ್ತಾರೆ ಅಂತ ತಿಳಿದಿದ್ದೆ.
ಯಾವುದಕ್ಕೂ ಕಾಲ ಕೂಡಿ ಬರಬೇಕಲ್ಲ.
ಅಂತೂ ಇಂತೂ ನಮಗೆ ಬಡತನವೇ ಗತಿ.
ಚಿಂತೆ ಮಾಡಿದರೆ ಏನೋ ಬಂತು? ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು. ಇದೇ ಮಾನವ ಧರ್ಮ.
ನೀವು ನೀತಿ ಹೇಳುವುದರಲ್ಲಿ ನೀತಿಯಲ್ಲಿ ಬಹಳ ಮುಂದು.
ನೀತಿ, ನಿಯಮ, ವಿಧೇಯತೆ, ಪಾಂಡಿತ್ಯ ಇದ್ದುದರಿಂದಲೇ ಶ್ರೀಕೃಷ್ಣ ನನ್ನ ಮಿತ್ರನಾಗಿ ಸ್ನೇಹಿತನಾದದ್ದು.
ಮಾತು ಮಾತಿಗೂ ನನ್ನ ಶ್ರೀಕೃಷ್ಣ ಸ್ನೇಹಿತನಾಗಿದ್ದ ಅಂತೀರಿ.
ನಿಜಕ್ಕೂ ಆತ ನನ್ನ ಪರಮ ಮಿತ್ರ. ಗುರುಕುಲದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡುತ್ತಿದ್ದೆವು.
ಸತ್ಯ ಹೇಳುವಿರಾ? ಆ ಶ್ರೀಮಂತರೆಲ್ಲಿ? ನೀವೆಲ್ಲಿ? ಯಾಕೆ ಸುಮ್ಮನೆ ಬಡಾಯಿ ಬಡೀತೀರಾ?
ಯಾಕೆ ಸುಳ್ಳು ಹೇಳಲಿ? ಶ್ರೀಕೃಷ್ಣ ನನ್ನ ಜೊತೆಯಲ್ಲೇ ಇರುತ್ತಿದ್ದ. ಒಟ್ಟಿಗೆ ಕಲಿಯುತ್ತಿದ್ದೆವು. ನನ್ನನ್ನು ಕಂಡರೆ ಅವನಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ.
ಅಂತಹ ಶ್ರೀಮಂತ ಸ್ನೇಹಿತನಿದ್ದರೂ ಇಲ್ಲಿಯವರೆಗೆ ನೀವು ಏಕೆ ಅವರ ಹತ್ತಿರ ಸಹಾಯ ಕೇಳಲಿಲ್ಲ?
ಬಡವನಾದವ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು.
ಸ್ನೇಹಿತರೆಂದರೂ ಎಂಥ ಸ್ವಾಭಿಮಾನ! ದಯವಿಟ್ಟು ಹೋಗಿ ಅವರಲ್ಲಿ ಸಹಾಯ ಕೇಳಿ.
ಹೇಗೆ ಕೇಳುವುದು?
ಆತ್ಮೀಯ ಗೆಳೆಯ ಅನ್ನುತ್ತೀರಿ, ಅಂದ ಮೇಲೆ ಅವರು ಸಹಾಯ ಮಾಡೇ ಮಾಡ್ತಾರೆ.
ಇಲ್ಲ ಅನ್ನಲಾರ, ಆದರೂ ಕೇಳುವುದಕ್ಕೆ ಸಂಕೋಚ.
ಸಂಕೋಚ ಬೇಡ ಇರಿ. ಹಸಿದಿರುವ ಮಕ್ಕಳಿಗೋಸ್ಕರ ಸಂಕೋಚ ಬೇಡ ಇರಿ. ಹಸಿದಿರುವ ಮಕ್ಕಳಿಗೋಸ್ಕರ ಸಹಾಯ ಕೇಳಿ.
ಆಗಲಿ, ಹೋಗುತ್ತೇನೆ. ಗೆಳೆಯನನ್ನು ನೋಡಲು ಬರಗಾಲಿ ಹೋಗಲಾ?
ನಿನ್ನೆ ನಿನ್ನೆ ತಂದ ಅವಲಕ್ಕಿ ಸ್ವಲ್ಪ ಉಳಿದಿದೆ.
ಅವಲಕ್ಕಿ.
ಮಕ್ಕಳ ಉಪಹಾರಕ್ಕೆ ಏನೂ ಸಾಲದು, ಕಟ್ಟಿಕೊಡಲೇ?
ಹಸಿವು ಅದನ್ನಾದ್ರೂ ಕೊಡಮ್ಮ.
ತುಸು ತೆಗೆದುಕೊಂಡು ಕಂದ, ದೇವರ ದಯೆಯಿದ್ದರೆ ಆ ಅವಲಕ್ಕಿಯನ್ನು ಬಂಗಾರವಾಗಿತ್ತು, ಕಟ್ಟಿಕೊಡಲೇ?
ಸರಿ, ಹಾಗೆ ಮಾಡು.